ಇದೇನು ಹಣೆ ಬರಹ ಗುರುವೆ, ಮೊನ್ನೆ ಉಳಿದಿದ್ದ ಅಳಸೋಗಿರೋದನ್ನ ನಿನ್ನೆ ಗಿರಾಕಿಗಳು ತಿನ್ನಿಸ್ತಾ, ನಿನ್ನೆ ಉಳಿದೋಗಿರೋದನ್ನ ಅಲಸ್ನ ನಮಗೆ ತಿನ್ನಿಸ್ತಾ ಇದ್ದಾನೆ.
ಸ್ವಾಮಿ ದೇವ್ರೇ, ಧರ್ಮಪ್ರಭುವೇ. ಏನಂದೆ? ಧರ್ಮಪ್ರಭುವೇ ಅಂದೆ ಮಹಾಸ್ವಾಮಿ. ನನ್ನ ನೀನು ಅಂಕರ್ದ್ಯಾ? ನಿಮ್ಮನ್ನೇ ಧರ್ಮಪ್ರಭುವೇ. ಹಾ, ಸ್ವಾಮಿಗಳು ಯಾವುದೋ ದೂರ ದೂರದಿಂದ ಬಂದಾಗಿದೆ. ಹೌದು, ತಿಂದು 2 ದಿನ ಆಗಿದೆ. ಏನಾರ ದಾನ ಮಾಡಿ ಅನ್ನದಾನದ ಪುಣ್ಯ ಕಟ್ಕೊಳ್ಳಿ ಮಹಾಸ್ವಾಮಿ. ಏಯ್, ಸ್ವಾಮೀಜಿಗೆ ಎರಡು ಇಡ್ಲಿ ಕಟ್ಟು. ಹಾ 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 ಹಾ, ಕಲಿಯುಗ ಕರ್ಣನೇ, ದಾನ ಚಿಂತಾಮಣಿಯೇ, ನಿಮ್ಮಂಥವ್ರು ಇರೋದ್ರಿಂದನೇ ಮಳೆ ಬೆಳೆ ಆಗ್ತಿರೋದು. ನಿಮ್ಮಂಥವ್ರು 100 ವರ್ಷಗಳ ಕಾಲ ಬದುಕು ಬಾಳ್ಬೇಕು ಸ್ವಾಮಿ. ಏಯ್, ಸ್ವಾಮೀಜಿಗೆ ಮಸಾಲೆ ದೋಸೆ ತೂತೊಡೆ ಸೇರ್ಸ್ಕಟ್ಟು. ಹಾ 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 ಹಾ, ಸ್ವಾಮಿ, ಇದೇ ರೀತಿ ನೀವು ನಗ್ನಗ್ತಾ ನೂರಾರು ವರ್ಷ ಬಾಳಿ ಸ್ವಾಮಿ. ಹಾ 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 ಹಾ. ಏಯ್, ಪೊಂಗಲ್ ಗಟ್ಟಿ ಚಟ್ನಿ ಸೇರ್ಸ್ಕಟ್ಟು. ಹಾ, ಸ್ವಾಮಿಗಳಿನ್ನು ಹೊರಡ್ಬೋದು. ಸ್ವಾಮಿ, ನೀವು ಹೇಳಿದ್ದ ವಡೆ, ಇಡ್ಲಿ, ಗಟ್ಟಿ ಚಟ್ನಿ, ಪೊಂಗಲು, ಮಸಾಲೆ ದೋಸೆ ಇದ್ಯಾವುದು ಬಂದಿಲ್ಲ ಧರ್ಮಪ್ರಭುವೇ. ಅದ್ಯಾವುದು ಬರಲ್ಲ ಮಹಾಸ್ವಾಮಿ. ಯಾಕೆ ಕೊಡಬೇಕು, ಯಾಕೆ ಕೊಡಬೇಕು ಅಂದೆ? ನೀನು ನನ್ನ ಮನಸ್ಸನ್ನ ಸಂತೋಷ ಪಡಿಸೋದಕ್ಕೆ ಅನ್ನದಾನ ಪ್ರಭುವೇ, ದಾನ ಚಿಂತಾಮಣಿಯೇ, ಕಲಿಯುಗ ಕರ್ಣನೇ ಅಂತ ಹೇಳಿ ಹೊಗಳಿದೆ. ಅದಕ್ಕೆ ನಾನು ಇಡ್ಲಿ, ವಡೆ, ಮಸಾಲೆ ದೋಸೆ, ಪೊಂಗಲ್, ಗಟ್ಟಿ ಚಟ್ನಿ ಅಂತ ನಿನ್ನ ಮನಸ್ಸನ್ನ ಸಂತೋಷ ಪಡಿಸ್ದೆ. ಅದಕ್ಕೂ ಇದಕ್ಕೂ ಸರಿ ಆಯ್ತು, ತೊಲಗು ಆಚೆ.